ಸಂಘಟನಾ ಚತುರ, ದೂರದರ್ಶಿತ್ವದ ಚಿಂತನೆ, ಯೋಜನೆ, ಯೋಚನೆಗಳ ಮೂಲಕ ಹತ್ತು ಹಲವು ಜನಪರ ಕಾರ್ಯಗಳನ್ನು ಎತ್ತಿಕೊಂಡಿರುವಂತಹ ಆದರಣೀಯರು ಶಿವಪ್ರಸಾದ್ ಅಜಿಲಾರವರಿಗೆ ಅತ್ಯಂತ ಗೌರವಪೂರ್ವಕವಾದ ಪೌರ ಸನ್ಮಾನ ಕಾರ್ಯಕ್ರಮ ಸಾರ್ಥಕತೆಯನ್ನ ಪಡೆದು ಅಳದಂಗಡಿ ಅರಮನೆಯ ಎಲ್ಲ ಆಗುಹೋಗುಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ರಂಗದಲ್ಲಿ ಕೂಡ ವರ್ಣರಂಜಿತವಾದಂತಹ ಬದುಕನ್ನು ನಿರ್ವಹಿಸಿ ಷಷ್ಟ್ಯಬ್ದ ಸಂಭ್ರಮವನ್ನು ಆಚರಿಸುತ್ತಿರುವ, ಪೌರ ಸನ್ಮಾನವನ್ನ ಸ್ವೀಕರಿಸಲಿರುವಂತಹ ನಮ್ಮೆಲ್ಲರ ಆದರಣೀಯರು ಆಗಿರುವ ಮಾನ್ಯ ಶಿವಪ್ರಸಾದ್ ಅಜಿಲ ದಂಪತಿಗಳು ವೀಳ್ಯದೆಲೆಯ ಸುಂದರವಾದಂತಹ ಈ ಚಪ್ಪರದಡಿ ಬಂದು ಆಸೀನರಾಗಬೇಕು. ಇದೀಗ ತಮಗೆ ಅತ್ಯಂತ ಗೌರವಪೂರ್ವಕವಾದಂತಹ ಪರಮಪೂಜ್ಯ ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದೊಂದಿಗೆ ಪೂಜ್ಯ ತಿಮ್ಮಣ್ಣರಸರಾದಂತಹ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರವರ ಅಧ್ಯಕ್ಷತೆಯಲ್ಲಿ ಗಣ್ಯ ಅತಿಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಎಲ್ಲ ನಾಗರಿಕ ಬಂಧುಗಳ ಸಮ್ಮುಖದಲ್ಲಿ ಇದೀಗ ಪೌರ ಸನ್ಮಾನ ಕಾರ್ಯಕ್ರಮ ಇದೆ. ಶಿವಪ್ರಸಾದ್ ಅಜಿಲರವರು ದಂಪತಿ ಸಮೇತ ಈ ಸುಂದರವಾದಂತಹ ವೇದಿಕೆಯಲ್ಲಿ ಶುಭದ ಸಂಕೇತವಾಗಿರುವಂತಹ ವೀಳ್ಯದೆಲೆಯ ಚಪ್ಪರದಡಿಗೆ ಬಂದು ಆಸೀನರಾಗ್ತಾ ಇದ್ದಾರೆ. ಇದೀಗ ಶಿವಪ್ರಸಾದ್ ಅಜಿಲರವರ ಸನ್ಮಾನ ಪತ್ರದ ವಾಚನವನ್ನು ನಾಗರಿಕ ಸನ್ಮಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಪಿ ಎಚ್ ನಿತ್ಯಾನಂದ ಶೆಟ್ಟಿ ಅವರಿದೀಗ ವಾಚಿಸಲಿಕ್ಕಿದ್ದಾರೆ.
ಅದ್ವಿತೀಯ ಕಾರ್ಯತತ್ಪರತೆ, ಪ್ರಾಮಾಣಿಕತೆ, ಸಮಾಜಮುಖಿ ದೃಷ್ಟಿಕೋನ, ಸೃಜನಶೀಲ ವ್ಯಕ್ತಿತ್ವ, ನಾಯಕತ್ವ ಗುಣಗಳೊಂದಿಗೆ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ದಕ್ಷ ಸೇವೆ ಮಾಡಿ ಕಳೆದ ಮೂರು ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ವಿಭಾಗದಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಪದೋನ್ನತಿ ಹೊಂದಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೇವಾ ನಿವೃತ್ತಿ ಪಡೆದು ಬದುಕಿನ ಅರವತ್ತು ಸಂವತ್ಸರಗಳನ್ನು ಯಶಸ್ವಿಯಾಗಿ ಪೂರೈಸಿರುವ ಅಳದಂಗಡಿ ಸತ್ಯದೇವತೆ ದೇವಸ್ಥಾನದ ಆಡಳಿತದಾರರು, ಕೊಡುಗೈ ದಾನಿ, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಿಗೆ ಕೊಡುಗೆಗಳನ್ನು ನೀಡಿರುವ ಜನಾನುರಾಗಿಯಾಗಿರುವಂಥ ಶಿವಪ್ರಸಾದ್ ಅಜಿಲರು ಅಳದಂಗಡಿ ಅರಮನೆ ಇವರಿಗೆ ಷಷ್ಟ್ಯಬ್ದ ಮಹೋತ್ಸವ ಮತ್ತು ಪೌರ ಸನ್ಮಾನ. ಅಳದಂಗಡಿ ಸತ್ಯದೇವತೆ ದೇವಸ್ಥಾನದ ವತಿಯಿಂದ ಇಪ್ಪತ್ತೆರಡನೇ ವರ್ಷದಲ್ಲಿ ಏಳು ಸಾವಿರ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಂದರ್ಭದಲ್ಲಿ ಪರಮಪೂಜ್ಯ ಭಾರತ ಭೂಷಣ ಡಾಕ್ಟರ್ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯ ವರ್ಯ ಮಹಾಸ್ವಾಮಿಗಳು ಶ್ರೀ ಜೈನ ಮಠ ಮೂಡಬಿದಿರೆ ಮತ್ತು ಪರಮಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತೀ ಸ್ವಾಮೀಜಿಯವರು ಶ್ರೀ ಎಡನೀರು ಮಠ ಕಾಸರಗೋಡು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಅಳದಂಗಡಿ ಅರಮನೆ ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರ ಘನ ಅಧ್ಯಕ್ಷತೆಯಲ್ಲಿ ಪ್ರಮುಖ ಗಣ್ಯರ ಉಪಸ್ಥಿತಿಯಲ್ಲಿ ಅಭಿಮಾನಪೂರ್ವಕವಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದ ಬೆಳ್ತಂಗಡಿಯಲ್ಲಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದಿರಿ.
ತಮ್ಮ ಹತ್ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಬೆಳ್ತಂಗಡಿ ತಾಲೂಕಿನಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದಿರಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಸಾರ್ವಜನಿಕ ಕಾಮಗಾರಿಗಳ ಉಪವಿಭಾಗ ಪಿ ಡಬ್ಲ್ಯೂ ಡಿ ಸಹಾಯಕ ಇಂಜಿನಿಯರ್ ಆಗಿ ನೇಮಕಗೊಂಡು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ, ತದನಂತರ ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿ ವಿಭಾಗದಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಪದೋನ್ನತಿ ಹೊಂದಿ ಉತ್ತಮ ಸೇವೆ ಸಲ್ಲಿಸಿರುತ್ತೀರಿ. ಸದಾ ಹುಮ್ಮಸ್ಸು ಹಾಗೂ ಕಾರ್ಯಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸಿದ ನೀವು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಿಸಿ ಜನರಿಗೆ ತಲುಪಿಸುವಲ್ಲಿ ನಿರಂತರವಾಗಿ ಹಗಲಿರುಳು ಶ್ರಮಿಸಿದಿರಿ. ತಮ್ಮ ತಾವು ಮಾಜಿ ರಾಷ್ಟ್ರಪತಿಗಳಾದ Shankar Dayal Sharma, doctor A P J Abdul Kalam ಹಾಗೂ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧಿಯವರು, ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪ್ರೋಟೋಕಾಲ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಉನ್ನತ ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಿರುತ್ತೀರಿ. ಬೆಳ್ತಂಗಡಿಯಲ್ಲಿ ಮಿನಿ ವಿಧಾನಸೌಧ, ನ್ಯಾಯವಾದಿಗಳ ಭವನ, ಅಗ್ನಿಶಾಮಕ ದಳ ಕಚೇರಿ, ಕಾಲೇಜು ಕಟ್ಟಡ ನಿರ್ಮಾಣ, ತಾಲೂಕಿನ ವಿವಿಧೆಡೆ ಪ್ರಮುಖ ಸೇತುವೆ ನಿರ್ಮಾಣ ತಮ್ಮ ಕರ್ತೃತ್ವ ಶಕ್ತಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ ವಿಭಾಗ ಮಂಗಳೂರು ಎನ್ ಎಚ್ ಎಪ್ಪತ್ಮೂರರಲ್ಲಿ ಪುಂಜಾಲಕಟ್ಟೆ ಚಾರ್ಮಾಡಿ ರಸ್ತೆ ಕಾಮಗಾರಿ, ಚಾರ್ಮಾಡಿ ಘಾಟಿ ರಸ್ತೆ, ಉಜಿರೆ ಪೆರಿಯಶಾಂತಿ ರಸ್ತೆ ಅಭಿವೃದ್ಧಿ ಯೋಜನೆ ಸೇರಿ ಒಟ್ಟು ಒಂದೂವರೆ ಸಾವಿರ ಒಂದು ಸ ಒಂದೂವರೆ ಸಾವಿರ ಕೋಟಿಗೂ ಮಿಕ್ಕಿ ಮೌಲ್ಯದ ಕಾಮಗಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ ಕೀರ್ತಿ ನಿಮಗೆ ಸಲ್ಲುತ್ತದೆ. ವೃತ್ತಿಯ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನ ಮನದ ಪ್ರೀತಿ ಗಳಿಸಿದ್ದೀರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ವೇಣೂರಿನಲ್ಲಿ ನಡೆದ ಮಹಾಮಸ್ತಕಾಭಿಷೇಕದ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಪ್ರಮುಖ ಪಾತ್ರ ನಿರ್ವಹಿಸಿರುತ್ತೀರಿ. ಅಳದಂಗಡಿ ಶ್ರೀ ಸೋಮನಾಥೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಸಂಚಾಲಕರಾಗಿ, ರಥ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ವೇಣೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ, ಅಳದಂಗಡಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿ, ಶ್ರೀ ಸೋಮನಾಥೇಶ್ವರಿ ಭಜನಾ ಮಂಡಳಿ, ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಬಯಲಾಟ ಸಮಿತಿ, ಶ್ರೀ ಮಹಾಗಣಪತಿ ದೇವಸ್ಥಾನ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವ ಸಲಹೆಗಾರರಾಗಿ, ಶ್ರೀ ಮಹಮ್ಮಾಯಿ ದೇವಸ್ಥಾನ ಸಾಲುಕಾಯರು ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ, ಕೋಟೆಬಾಗಿಲು ಸತ್ಯಸಾರಿ ಸಾರಮಾಣಿ ದೇವಸ್ಥಾನ ಬ್ರಹ್ಮಕಲಶ ಸಮಿತಿಯ ಗೌರವಾಧ್ಯಕ್ಷರಾಗಿ, ಬ್ರಹ್ಮಮುಗೇರರ ಗರಡಿ ಅಳದಂಗಡಿ ಇದರ ಬ್ರಹ್ಮಕಲಶ ಸಮಿತಿಯ ಗೌರವಾಧ್ಯಕ್ಷರಾಗಿ, ಹಿಂದೂ ಯುವಶಕ್ತಿ ಆಲಡ್ಕ ಈ ಸಂಘದ ಗೌರವಾಧ್ಯಕ್ಷರಾಗಿ ಹಾಗೂ ಬಡಕಾರಂದು ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವ ಸಮಾರಂಭದ ಗೌರವಾಧ್ಯಕ್ಷರಾಗಿ ನೀವು ಸೇವೆ ಸಲ್ಲಿಸಿದ್ದೀರಿ. ಹೀಗೆ ಅನೇಕ ಧಾರ್ಮಿಕ ಶೈಕ್ಷಣಿಕ ಕಾರ್ಯಗಳಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡು ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನು ಒದಗಿಸುತ್ತೀರಿ. ಶ್ರೀಯುತರು ತಾವು ಪತ್ನಿ ಶ್ರೀಮತಿ ರೇಖಾ, ಮಕ್ಕಳಾದ ಶ್ರೀಮತಿ ಡಾಕ್ಟರ್ ದಿಶಾ ಅಕ್ಷಯರಾಜ್ ಹಾಗೂ ಶ್ರೀಮತಿ ಧೃತಿ ಭರತೇಶ್, ಮೊಮ್ಮಕ್ಕಳಾದ ಅಹಿರ್ ಮತ್ತು ಅವಧಿಯೊಂದಿಗೆ ಸುಖಿ ಜೀವನವನ್ನು ಸಾಗಿಸುತ್ತಿದ್ದೀರಿ. ನಿಮಗೆ ಅಳದಂಗಡಿ ಶ್ರೀ ಸೋಮನಾಥೇಶ್ವರಿ ಹಾಗೂ ಸತ್ಯದೇವತೆ ಸಕಲ ಸನ್ಮಂಗಳವನ್ನುಂಟು ಹರಸಲಿ ಎಂದು ಪ್ರಾರ್ಥಿಸುವ ಶ್ರೀ ಎಂ ಗಂಗಾಧರ ಮಿತ್ತಮಾರು ಅಧ್ಯಕ್ಷರು, ಪಿ ಪಿ ಎಚ್ ನಿತ್ಯಾನಂದ ಶೆಟ್ಟಿ ನೊಚ್ಚ ಕಾರ್ಯದರ್ಶಿ, ಶ್ರೀ ದೇವೇಂದ್ರ ಹೆಗಡೆ ಕೊಕ್ರಾಡಿ ಮತ್ತು ಸರ್ವ ಸದಸ್ಯರು, ನಾಗರಿಕ ಸನ್ಮಾನ ಸಮಿತಿ ಮತ್ತು ಊರಿನ ಸಮಸ್ತ ನಾಗರಿಕರು. ನಮಸ್ಕಾರ.
ಬಂಧುಗಳೇ, ವರ್ಣರಂಜಿತ ಬದುಕಿನ ಮೂಲಕ ಎಲ್ಲರಿಗೆ ಕೂಡ ಮಾದರಿಯಾಗಿರುವ ಮಾನ್ಯ ಶಿವಪ್ರಸಾದ್ ಅಜಿಲರವರು ಷಷ್ಟ್ಯಬ್ದ ಸಂಭ್ರಮದಲ್ಲಿರುವಂತಹ ಈ ಪರ್ವ ಕಾಲದಲ್ಲಿ ಅವರಿಗೆ ಎಲ್ಲ ಪ್ರೀತಿಯ ಪ್ರಜಾಜನರು ಅರ್ಪಿಸುವಂತಹ ಇದೀಗ ಪೌರ ಸನ್ಮಾನ. ಇದನ್ನ ತಿಮ್ಮಣ್ಣರಸರಾದಂತಹ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರವರ ಅಧ್ಯಕ್ಷತೆಯಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿಗಣ್ಯ ಅತಿಥಿಗಳು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ಹೆಮ್ಮೆಯ ಸಂಸದರು ಆಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು, ಏಷ್ಯಾನೆಟ್ ಸುವರ್ಣ ವಾಹಿನಿಯ ಪ್ರಧಾನ ಸಂಪಾದಕರು ಆಗಿರುವಂತಹ ಮಾನ್ಯ ಅಜಿತ್ ಹನುಮಕ್ಕನವರವರು, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವ ಸನ್ಮಾನ್ಯ ಶ್ರೀ ಹರೀಶ್ ಪೂಂಜಾ ಇವರು, ಬೆಳ್ತಂಗಡಿ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರು ಆಗಿರುವಂತಹ ಸನ್ಮಾನ್ಯ ಪ್ರತಾಪ್ ಸಿಂಹ ನಾಯ್ಕರವರು, ಕರ್ನಾಟಕ ಸರ್ಕಾರದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಆಗಿರುವಂತಹ ಶ್ರೀ ಕೆ ಹರೀಶ್ ಕುಮಾರ್ ರವರು, ಬೆಳ್ತಂಗಡಿ ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷರು ಆಗಿರುವಂತಹ ರಕ್ಷೀಶ್ವರಾಮ್ ರವರು, ಹಾಗೆಲ್ಲ ಗಣ್ಯಾತಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ನಾಗರಿಕ ಸನ್ಮಾನ ಸಮಿತಿಯ ಪದಾಧಿಕಾರಿಗಳು, ಜನಾನುರಾಗಿ ಆಗಿರುವಂತಹ ಸಾಮಾಜಿಕವಾದ, ಶೈಕ್ಷಣಿಕವಾದ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿ ಲೋಕೋಪಯೋಗಿ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷಗಳ ಸಾರ್ಥಕ ಸೇವೆಯನ್ನ ಸಲ್ಲಿಸಿದಂತಹ ನರ್ಘ್ಯ ರತ್ನ, ರಾಷ್ಟ್ರೀಯ ಹೆದ್ದಾರಿ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿದ್ದುಕೊಂಡು ಎಲ್ಲ ರಂಗದಲ್ಲಿ ಕೂಡ ತನ್ನನ್ನ ಪರಿಪೂರ್ಣವಾಗಿ ತೊಡಗಿಸಿಕೊಂಡಿರುವಂತಹ ನಮ್ಮ ಸಂಘಟನಾ ಚತುರ, ದೂರದರ್ಶಿತ್ವದ ಚಿಂತನೆ, ಯೋಜನೆ, ಯೋಚನೆಗಳ ಮೂಲಕ ಹತ್ತು ಹಲವು ಜನಪರ ಕಾರ್ಯಗಳನ್ನು ಎತ್ತಿಕೊಂಡಿರುವಂತಹ ಆದರಣೀಯರು ಶಿವಪ್ರಸಾದ್ ಅಜಿಲಾರವರಿಗೆ ಅತ್ಯಂತ ಗೌರವಪೂರ್ವಕವಾದ ಪೌರ ಸನ್ಮಾನ ಕಾರ್ಯಕ್ರಮ. ಎಲ್ಲ ಬಂಧುಗಳ ಒಂದು ಕ್ಷಣ ಎದ್ದು ನಿಂತು ಕರತಾಡನದ ಮೂಲಕ ಶಿವಪ್ರಸಾದ್ ಅಜಿಲಾರವರಿಗೆ ನಾವು ಅರ್ಪಿಸುವಂತಹ ಪ್ರೀತಿಯ ಗೌರವದ ಪೌರ ಸನ್ಮಾನ. ಬದುಕಿನ ಅರವತ್ತು ಸಂವತ್ಸರಗಳನ್ನ ಪೂರೈಸಿ ಷಷ್ಟ್ಯಬ್ದ ಸಂಭ್ರಮದಲ್ಲಿರುವ ಶಿವಪ್ರಸಾದ್ ಅಜಿಲರವರು ನಿಯಮದಂತೆ ಲೋಕೋಪಯೋಗಿ ಇಲಾಖೆಯಲ್ಲಿ ಸೇವೆಯನ್ನು ಆರಂಭಿಸಿ ರಾಷ್ಟ್ರೀಯ ಹೆದ್ದಾರಿ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಕೇವಲ ಸರ್ಕಾರಿ ಸೇವೆಯನ್ನ ಮಾತ್ರ ಮಾಡದೆ ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಮಾತಿನಂತೆ ಹತ್ತು ಹಲವು ಮಜಲುಗಳನ್ನ ಪ್ರವೇಶಿಸಿ ಸಾರ್ಥಕತೆಯನ್ನ ಪಡೆದ, ಸಂತೃಪ್ತತೆಯನ್ನ ಪಡೆದಂತಹ ಧರ್ಮಾತ್ಮರು ಶಿವಪ್ರಸಾದ್ ಅಜಿಲರವರನ್ನ ಅತ್ಯಂತ ಗೌರವಪೂರ್ವಕವಾದಂತಹ ಪೌರ ಸನ್ಮಾನ ಕಾರ್ಯಕ್ರಮದ ಮೂಲಕ ಅಭಿನಂದಿಸಿದ್ದೇವೆ.
ಒಂದು ಕ್ಷಣ ಅವರ ಎಲ್ಲ ಫ್ಯಾಮಿಲಿ ಬಂಧುಗಳು, ಅವರ ಸಹೋದರಿ, ಅವರ ಮನೆಯವರೊಂದು ಕ್ಷಣ ವೇದಿಕೆಗೆ ಬಂದು ಈ ಸುಂದರವಾದಂತಹ ಕಾರ್ಯಕ್ರಮಕ್ಕೆ ತಾವು ಛಾಯಾಚಿತ್ರಕ್ಕಾಗಿ ನಮ್ಮ ಜೊತೆ ಸೇರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಅವರ ಸಹೋದರಿ ಅವರು ಹಾಗೆ ಅಜಿಲ ಮನೆತನದ ಎಲ್ಲವರ ಕುಟುಂಬಿಕರು. ಯಾಕಂದ್ರೆ ಇಂತಹ ಒಂದು ಸೌಂದರ್ಯ ನಮಗೆ ಸಂದರ್ಭ, ಇಂತಹ ಸೌಭಾಗ್ಯ ಮತ್ತೆ ಒದಗಿ ಬರ್ಲಿಕ್ಕಿಲ್ಲ. ಈ ಸುಂದರ ವೇದಿಕೆಯಲ್ಲಿ ಪರಮಪೂಜ್ಯ ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದಲ್ಲಿ ಗಣ್ಯಾತಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಅದ್ಧೂರಿಯಾದಂತಹ ಪೌರ ಸನ್ಮಾನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಗಳಾಗ್ತಾ ಇದ್ದೇವೆ. ಎಲ್ಲ ನಮ್ಮ ಅಜಿಲ ರಾಜಮನೆತನದ ಅವರ ಮನೆತನದವರು, ಕುಟುಂಬಸ್ಥರು, ಬಂಧುಗಳು ಅತಿ ಶೀಘ್ರವಾಗಿ ವೇದಿಕೆಗೆ ಬಂದು ಛಾಯಾಚಿತ್ರಕ್ಕೆ ನಮ್ಮ ಜೊತೆ ಸಹಕರಿಸಬೇಕು ಅಂತ ಪ್ರೀತಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಶಿವಪ್ರಸಾದ್ ಅಜಿಲರವರ ಸಹೋದರಿ, ಅವರ ಮಕ್ಕಳು, ಎಲ್ಲ ಬಂಧುಗಳು ದಯಮಾಡಿ ಒಂದು ಕ್ಷಣ ಆದಷ್ಟು ಶೀಘ್ರವಾಗಿ ವೇದಿಕೆಗೆ ಬಂದು ಛಾಯಾಚಿತ್ರದಲ್ಲಿ ಭಾಗವಹಿಸಬೇಕು ಅಂತ ಪ್ರೀತಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿರುವಂತಹ ಏಷ್ಯಾನೆಟ್ ಸುವರ್ಣವಾಹಿನಿಯ ಪ್ರಧಾನ ಸಂಪಾದಕರು ಸನ್ಮಾನ್ಯ ಅಜಿತ್ ಹನುಮಕ್ಕನವರ್ ಇನ್ನು ಕೆಲವೇ.